ಎಲ್ಲ ಹೋಗ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ. ಸೊ ಹೂವೆಲ್ಲ ತರಕ್ಕೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ಮಂಡ್ಯದಲ್ಲಿ.
ನೋಡಿದ್ರಲ್ಲ ಟೈಮ್ ಎಷ್ಟಾಗಿದೆ ಅಂತ, 5:30 ಆಗಿದೆ. ಆ್ಯಕ್ಚುಲಿ ನಾವು 5ಗೆ ಎದ್ದು ಅಲ್ಲಿ 5:30 ಒಳಗಡೆ ಇರೋಣ ಅಂದ್ಕೊಂಡ್ವಿ, ಬಟ್ ಆಗಿಲ್ಲ. ನಾನು ಸ್ನಾನ ಮಾಡಿ ಅವ್ರನ್ನೆಲ್ಲ ಎದ್ದೊಳ್ಸೋಷ್ಟ್ರಲ್ಲಿ ಟೈಮ್ ಇಷ್ಟೊತ್ತಾಗೋಯ್ತು. ಫುಲ್ಲು ಚಳಿ ಚಳಿ ಚಳಿ. ಇಬ್ಬರು ಒಂದೊಂದು ಬೈಕಲ್ಲಿ ಯಾಕೆ ಹೋಗ್ತಾ ಇದ್ದೀರಾ ಅಂತ ಯೋಚನೆ ಮಾಡ್ಬೋದು ನೀವು, ಒಂದೇ ಬೈಕಲ್ಲಿ ಹೋಗ್ಬೋದಿತ್ತು ಅಂತ. ಯಾಕಂತ ಹೇಳಿದ್ರೆ ಆ ಕಡೆಯಿಂದ ಐಟಮ್ಸ್ ತರೋಕ್ಕಾಗಲ್ಲ ಒಂದೇ ಬೈಕಲ್ಲಿ ಅಂದ್ಬಿಟ್ಟು ಇಬ್ಬರು ಬೇರೆ ಬೇರೆ ಬೈಕಲ್ಲಿ ಹೋಗ್ತಾ ಇದ್ವಿ. ನಾನು ನನ್ನ ಹಸ್ಬೆಂಡ್ ಒಂದು ಬೈಕ್, ನನ್ನ ತಂಗಿ ಒಂದು ಬೈಕಲ್ಲಿ. ನಾನಂತೂ ಯಾವ ಜರ್ಕಿನೂ ಹಾಕೊಂಡಿಲ್ಲ, ಏನೂ ಇಲ್ಲ. ನನಗೆ ಯಾವಾಗಲೂ ಅಷ್ಟೇ ಫುಲ್ ಕೋಲ್ಡ್ ಕೋಲ್ಡಾಗೇ ಇರೋದು ತುಂಬ ಇಷ್ಟ. ಮಾರ್ನಿಂಗ್ ಈ ಥರ ಕೋಲ್ಡಲ್ಲಿ ಬೈಕಲ್ಲಿ ಹೋಯ್ತಾ ಇದ್ದರೆ ಏನೋ ಒಂಥರ ಖುಷಿ, ನಮ್ಮ ಮನಸ್ಸಿಗೆ ನೆಮ್ಮದಿ, ಆ ಥರ ಫೀಲ್ ಆಯಿತು ನನಗೆ ಅವತ್ತು. ಇನ್ನೊಂದು ಏನಂತ ಹೇಳಿದ್ರೆ, ನಾನು ಯಾವತ್ತೂ ಮಾರ್ಕೆಟ್ ಹೋಗಿರಲಿಲ್ಲ ಮಂಡ್ಯದಲ್ಲಿ. ಬಟ್ ನನ್ನ ತಂಗಿ ಮತ್ತು ಅಮ್ಮ ಹೋಗಿದ್ರು, ಯಾವಾಗಲೂ ಒಂದು ಟೈಮ್ ಅಷ್ಟೇ ಹೋಗಿದ್ದಿದ್ದು ಅವರು. ಬಟ್ ಈ ಥರ ಎಲ್ಲ ಇದೆ ಅಂತ ಹೇಳಿ ನನಗೆ ದೇವರಾಣೆಗೂ ಗೊತ್ತೇ ಇರಲಿಲ್ಲ. ಬಟ್ ನಾವು ಹೋದಾಗ ಟೈಮ್ ಆಗೋಯ್ತು ಅಂದ್ಬಿಟ್ಟು ಹೋಗ್ತಾ ಇದ್ವಿ ಬೇಗ ಬೇಗ ಅಂದ್ಕೊಂಡು. ಬಟ್ ಅಲ್ಲೋದಾಗ ಅಷ್ಟು ರಶ್ ಇರಲಿಲ್ಲ ಸ್ಟಾರ್ಟಿಂಗು. ಹೋಗ್ತಾ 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 ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು, ಅಷ್ಟು ರಶ್ ಇತ್ತು. ನನಗೂ ಮತ್ತು ನಮ್ಮ ಹಸ್ಬೆಂಡ್ಗೂ ಅಡ್ರೆಸ್ ಗೊತ್ತಿರಲಿಲ್ಲ. ಯಾಕಂತಂದರೆ ನಾವೇನು ಫಸ್ಟಿಂದ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅವಳು ಮುಂದೆ ಹೋಗ್ತಿದ್ಲು, ನಾನು ಮತ್ತು ಅವನು ಹಿಂದೆ ಹೋಗ್ತಿದ್ವಿ. ಸಿಂಪಲ್, ನಿಮ್ಗೆ ಈ ಅಡ್ರೆಸ್ ಎಲ್ಲಿ ಅಂತ ಗೊತ್ತಾಗಬೇಕಂತ ಹೇಳಿದ್ರೆ ಏನೂ ಇಲ್ಲ, ಮಂಡ್ಯಕ್ಕೆ ಸ್ಟ್ರೈಟ್ ಮೈಸೂರಿಗೆ ಹೋಗ್ಬೇಕಾದ್ರೆ ಮಂಡ್ಯ ಮೇಯ್ನ್ ರೋಡಲ್ಲಿ ಹೋಗಿ ಲೆಫ್ಟಿಗೆ ನಿಮಗೆ ಒಂದು ಆರ್ಚ್ ಸಿಗುತ್ತೆ. ಅಲ್ಲಿ ಬರ್ದಿರ್ತಾರೆ ಕೃಷಿ ಸಮಥಿಂಗ್ ಅಂತ. ನಾನು ಕರೆಕ್ಟಾಗಿ ನೋಡಿಲ್ಲ, ವೀಡಿಯೋನೂ ಮಾಡೋಕ್ಕಾಗಿಲ್ಲ, ಜಸ್ಟ್ ಪಾಸ್ ಆಗಿಬಿಟ್ಟು ಮೂವ್ ಆನ್ ಆಗಿಬಿಟ್ಟು. ಲೆಫ್ಟಲ್ಲಿ ನಿಮಗೆ ತಗೊಂಡ್ರೆ ಅಲ್ಲೇ ಒಂದು 2 ಮೀಟರ್ಸ್ ಆಗ್ಬೋದು. ಹೋದರೆ ನಿಮಗೆ ಅಲ್ಲಿ ಸಿಗುವಂಥದ್ದು. ನಿಮ್ಮ ಲೆಫ್ಟಿಗೆ ಒಳಗಡೆ ಹೋದರೆ ನಿಮ್ಮ ಲೆಫ್ಟಿಗೆ ಬೈಕೆಲ್ಲ ಪಾರ್ಕ್ ಮಾಡೋಕ್ಕೆ ಸಿಗುತ್ತೆ. ಅಲ್ಲಿ ಬೈಕ್ನ ಪಾರ್ಕ್ ಮಾಡಿ ನಿಮಗೆ ಏನೇನು ಬೇಕೋ ಅದನ್ನ ಪರ್ಚೇಸ್ ಮಾಡ್ಬೋದು. ಏನಿಲ್ಲಿ ಮೇಯ್ನಾಗಿ ಸಿಗುತ್ತೆ ಅಂದರೆ ಹೂವು ಸಿಗುತ್ತೆ. ನಿಮ್ಮ ರೈಟಿಗೆ ಫಸ್ಟು ಹೋದರೆ ಬರೀ ಹೂಗಳು, ಒಳಗಡೆ ಫುಲ್ ಹೋದರೆ ಅಂದರೆ ತರಕಾರಿಗಳು, ಹಣ್ಣುಗಳು ಈ ಥರ ಸಿಗುವಂಥದ್ದು. ಲೆಫ್ಟ್ ರೈಟಿಗೆ ಮಾತ್ರ ನಿಮಗೆ ಹೂವು ಸಿಗುವಂಥದ್ದು. ಇಲ್ಲಿಂದನೇ ಬೇರೆ ಕಡೆ ಹೋಗಿ ಎಲ್ಲ ತಗೊಂಡು ಮಾರುವಂಥದ್ದು. ಹಾಗೆ ರೈತರಿಂದ ಇಲ್ಲಿ ಡೈರೆಕ್ಟಾಗಿ ಬೆಳೆದು ತರುವಂಥದ್ದು.
ನಾವು ಕೂಡ ಹೂವು, ವೀಳ್ಯದೆಲೆ ಏನೇನು ಬೇಕೆಲ್ಲ ತಗೊಂಡು ಮನೆ ಕಡೆಗೆ ಹೊರಟ್ವಿ. ಬಟ್ ನಿಮ್ಮ ಏನು ಬಂದಿದ್ದ ದಾರಿಯಲ್ಲಿ ಫುಲ್ ಟ್ರಾಫಿಕ್ ಆಗಿತ್ತು. ನಾವು ಅಲ್ಲಿ ಹೋಗೋದು ಬೇಡ ಅಂದ ಏನು ಆ ಮಾರ್ಕೆಟ್ ಇದೆಯಲ್ಲ, ಅದ್ರ ಆಪೋಸಿಟಲ್ಲೇ ನಿಮಗೆ ಒಂದು ಸಂಧಿ ಸಿಗುತ್ತೆ. ಅಲ್ಲಿಂದ ಬಂದು ಲೆಫ್ಟಿಗೆ ಕಟ್ ಆದರೆ ನಿಮಗೆ ಡೈರೆಕ್ಟು ಮೇನ್ ರೋಡಿಗೆ ಅಟ್ಯಾಚ್ ಆಗುತ್ತೆ. ಅಲ್ಲಿಂದ ಶಾರ್ಟ್ ಕಟ್ಟಲ್ಲಿ ಬರ್ಬೋದು. ನೀವು ಫಸ್ಟ್ ಬಂದಂಗೆ ಹೋಗ್ತೀವಿ ಅಂತ ಅಂದರೆ ನಿಜ ಇಲ್ಲ ಅಂದರೂ ಒಂದು ಮುಕ್ಕಾಲು ಗಂಟೆ ಟೈಮ್ ಇಲ್ಲ ಅರ್ಧ ಗಂಟೆ ಟೈಮ್ ಬೇಕು ಏನು ಬರೋಕ್ಕೆ, ಟ್ರಾಫಿಕ್ ಕ್ಲಿಯರ್ ಮಾಡಿಕೊಂಡು. ನಮಗೆ ಹೂವೆಲ್ಲ ತಗೊಂಡು ತಿರ್ಗಾ ಬೆಂಗಳೂರಿಗೆ ಒಂದಷ್ಟು ಹೂವು ಕೊಟ್ಟು ಕಳಿಸ್ಬೇಕಿತ್ತು. ಸೊ ನಾವು ಒಂದು ಪಿಂಡಿ ಅಂದರೆ ಫುಲ್ ಒಂದೇನು ಇದೈತೆ ಅದನ್ನೇ ತಗೊಂಡ್ವಿ. ನಿಮಗೆ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಎಲ್ಲ ಸಿಗುವಂಥದ್ದು ಅಲ್ಲಿ. ಅಲ್ಲಿಂದ ತಂದು ಫುಲ್ಲು ನೀವು ಬೇರೆ ಕಡೆ ಸೇಲ್ ಮಾಡ್ಬೋದು. ಒಂದು ಕಡೆ ನನ್ನ ಹಸ್ಬೆಂಡು ಮುಂದ್ಗಡೆ ಫ್ರಂಟಲ್ಲಿ ಒಂದು ಅಲ್ಲಿ ನಿಮ್ಗೆ ಕಾಣ್ತಿರ್ಬೋದು, ಪಿಂಕು ವೈಟು ಎಲ್ಲ ಕಲರ್ ಮಿಕ್ಸ್ ಆಗಿರೋ ಒಂದು ಹೂವು ಒಂದು ಸೀರೆಲಿ ಕಟ್ಕೊಂಡಿರುವಂಥ ಫುಲ್ ತೊಗೊಂಡಿದ್ವಿ. ಹಾಗೆ ಇನ್ನೊಂದು ಫುಲ್ ಸೇವಂತಿಗೆ ಹೂವು ಫುಲ್ ಯೆಲ್ಲೋ ಕಲರು ನಾವು ತಗೊಂಡಿದ್ವಿ, ಅದನ್ನ ನಾನು ಇಟ್ಕೊಂಡಿದ್ದೆ. ಇನ್ನೊಂದು ಬ್ಯಾಗಲ್ಲಿ ಬಾಳೆಹಣ್ಣು ಮತ್ತು ಅಕ್ಕಪಕ್ಕದ ಮನೆಯವ್ರು ಸ್ವಲ್ಪ ಐಟಮ್ಸ್ ಹೇಳಿದರು, ಅದನ್ನೆಲ್ಲ ತಗೊಂಡು ಬರೋಷ್ಟರಲ್ಲಿ ಎಷ್ಟಾಗಿತ್ತು ಗೊತ್ತಾ ಟೈಮು? 8:30 ಆಗಿತ್ತು. ನಾವು ಮಾರ್ನಿಂಗ್ 5:30 ಹೋಗಿದ್ವಿ, 8:30ಗೆ ಬಂದಿದ್ದೀವಿ ನೋಡಿ. ನಾನು ಯಾವಾಗಲೂ ವೀಡಿಯೋ ಮಾಡಬೇಕು ಅಂದರೆ ಸ್ಯಾಟ್ ಅವ್ರದ್ದು ಜೋಕು, ಹಾಯ್ ಫ್ರೆಂಡ್ಸ್ ಹಾಗೆ ಹಿಂಗೆ ಅಂದ್ಕೊಂಡು ಜೋಕ್ ಮಾಡ್ತಾ ಇರ್ತಾರೆ ಯಾವಾಗಲೂ. ಹೆಂಗಾರ ಮಾಡ್ಕೊಳ್ಳಿ ಅಂತ ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತಾ ಇರ್ತೀನಿ. ನೀವು ಅನ್ಕೋಬೋದು ವೀಡಿಯೋ ಮಾಡೋದೇ ಯಾವಾಗಲೂ, ಅಪ್ಲೋಡ್ ಮಾಡೋದೇ ಯಾವಾಗಲೂ ಅಂತ. ಎಸ್, because of work, ಪಾಪು ಅದೆಲ್ಲ ಇರುತ್ತೆ, ಅದಕ್ಕೆ ನಾನು ಲೇಟಾಗೆ ವೀಡಿಯೋಸ್ ಅಪ್ಲೋಡ್ ಮಾಡೋದು. ಅಲ್ಲಿಂದ ಬರೋಷ್ಟ್ರಲ್ಲಿ ಫುಲ್ ನಮ್ಮ ಅಮ್ಮ ಎಲ್ಲ ಕೆಲಸ ಮಾಡಿತ್ತು, ಪಾಪು ನಮ್ಮ ಆಂಟಿ ಮನೆಗೆ ಹೋಗಿದ್ಲು. ನಿಮಗೆ ಹಬ್ಬಕ್ಕೆ ಮತ್ತು ಯಾವುದೇ ರೀತಿ ಫಂಕ್ಷನ್ಗಳಿಗೆ ಇಲ್ಲಿ ತರೋಕ್ಕಾಗಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಹೋಗಿ ಮಾರ್ಕೆಟಲ್ಲೇ ಪರ್ಚೇಸ್ ಮಾಡಿ ತಗೊಬರ್ಬೋದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.